ಅಪ್ಪ ಬಂದು ತಿವಿದ ನಂತರ ಕೀ ಕೊಟ್ಟವರ ಹಾಗೆ ವಿಜಯೇಂದ್ರ ಓಡಿದ್ದನ್ನ ನೋಡಿದ್ರೆ ಯತ್ನಾಳ್ ಆಟಾಟೋಪಕ್ಕೆ ಇನ್ನಷ್ಟು ಬಲ ಬಂದಂತಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.
ಬಹಿರಂಗವಾಗಿ ಎಲ್ಲ ಜನರು ಅಸಮಾಧಾನಗೊಂಡಿದ್ದಾರೆ. ಇದರಿಂದ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ. ವೈಯಕ್ತಿಕವಾದಂಥ ಏನಾದರೂ ಭಾವನೆಗಳಿದ್ದರೆ ಪಕ್ಷದ ಆಂತರಿಕ ವೇದಿಕೆಯಲ್ಲಿ ಅದನ್ನು ಚರ್ಚಿಸಿ.
ಒಂದು ವೇಳೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯದಿದ್ರೆ ಮುಂದಿನ ಚುನಾವಣೆಗಳಲ್ಲಿ ಲಿಂಗಾಯತ ಸಮುದಾಯ BJP ಪರ ಇರೋದಿಲ್ಲ ಎಂಬ ಒಳಾರ್ಥವು ಸ್ವಾಮೀಜಿಯವರ ಮಾತಿನಲ್ಲಿ ಅಡಗಿದೆ.
ಹೊತ್ತು ಮಾತನಾಡಿದ್ರಿ, ಏನಕ್ಕೆ ಮಾತನಾಡಿದ್ರಿ? ಏನಾದ್ರು ಆಶೀರ್ವಾದ ಏನಾದ್ರು?
ಯಾರಿಗೂ ಹೇಳ್ಬೇಡ ಅಂತ ಹೇಳಿದ್ದಾರೆ.
ಅಮಿತ್ ಶಾ ಭೇಟಿಯಿಂದ ರಾಜ್ಯ ಬಿಜೆಪಿಯೊಳಗಿನ ಬಣಜಗಳಕ್ಕೆ ಬ್ರೇಕ್ ಬೀಳುತ್ತಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಮನೆ ಮಾಡಿತ್ತು. ಆದರೆ ಆಗಿದ್ದೇನು? ಅಮಿತ್ ಶಾ ಬಂದು ಹೋದ್ಮೇಲೆ ಭಿನ್ನರ ಬಣದ ಸಭೆಗಳು ಇನ್ನೂ ಕೂಡ ಮುಂದುವರೆದಿದ್ದಾವೆ. ಒಂದೆಡೆ ಯಡಿಯೂರಪ್ಪ ಕುಟುಂಬದ ಬೆಂಬಲಿಗರು ವಿವಿಧ ಜಿಲ್ಲೆಗಳಲ್ಲಿ ಲಿಂಗಾಯತ ಮಹಾಸಂಗಮ ಸಮಾವೇಶದ ಪೂರ್ವಭಾವಿ ಸಭೆಗಳನ್ನು ನಡೆಸ್ತಾ ಇದ್ರೆ, ಇನ್ನೊಂದೆಡೆ ವಿಜಯೇಂದ್ರ ಸಮುದಾಯದ ಮಠಾಧೀಶರನ್ನ ಭೇಟಿಯಾಗಿ ಆಶೀರ್ವಾದ ಪಡೆಯುವ ನೆಪದಲ್ಲಿ ರೆಬಲ್ ಗುಂಪಿಗೆ ಸಂದೇಶವನ್ನ ರವಾನಿಸುವಂತಹ ಕೆಲಸವನ್ನ ಮುಂದುವರಿಸಿದ್ದಾರೆ. ಹೌದು, ಇತ್ತೀಚೆಗೆ ರಂಭಾಪುರಿ ಶ್ರೀಗಳನ್ನ ಭೇಟಿ ಮಾಡಿರುವಂತಹ ವಿಜಯೇಂದ್ರ ನಂತರ ಮಾಧ್ಯಮಗಳ ಎದುರು ಆಡಿದ ಮಾತುಗಳು ಅಮಿತ್ ಶಾ ಭೇಟಿಯ ಪರಿಣಾಮವನ್ನು ತಿಳಿಸ್ತಿದ್ರೆ, ಇನ್ನೊಂದೆಡೆ ರಂಭಾಪುರಿ ಸ್ವಾಮಿಗಳು ಆಡಿದ ಮಾತುಗಳು ಬಿಜೆಪಿಯೊಳಗೆ ಸದ್ಯಕ್ಕಂತೂ ಬಣಜಗಳ ಮುಗಿಯಲ್ಲ ಅನ್ನೋದನ್ನ ಸಾರಿ ಹೇಳ್ತಾ ಇವೆ. ಯತ್ನಾಳ್ ಮತ್ತು ವಿಜಯೇಂದ್ರ ಅವರ ನಡುವಿನ ಬಣ ಬಡಿದಾಟದ ಬಗ್ಗೆ ಹೊಸದಾಗಿ ಬಿಡಿಸಿ ಹೇಳೋ ಅಗತ್ಯ ಏನೂ ಇಲ್ಲ. ಇದೇ ಬಣಜಗಳದ ಭಾಗವಾಗಿ ವಿಜಯೇಂದ್ರ ಬೆನ್ನಿಗೆ ನಿಂತಿರುವ ರೇಣುಕಾಚಾರ್ಯ ಅಂಡ್ ಟೀಮ್ ಲಿಂಗಾಯತ ಮಹಾಸಂಗಮ ಅನ್ನೋ ಹೆಸರಲ್ಲಿ ದಾವಣಗೆರೆಯಲ್ಲಿ ಬೃಹತ್ ಸಮಾವೇಶವನ್ನ ನಡೆಸಿ ಲಿಂಗಾಯತ ಸಮುದಾಯ ಇನ್ನು ಯಡಿಯೂರಪ್ಪನವರ ಕುಟುಂಬದ ಪರವಾಗಿದೆ ಎಂಬ ಸಂದೇಶವನ್ನ ರವಾನಿಸೋಕೆ ಮುಂದಾಗಿದೆ. ಇದೇ ವಿಚಾರವಾಗಿ ಇತ್ತೀಚೆಗೆ ಯಡಿಯೂರಪ್ಪನವರ ಹುಟ್ಟುಹಬ್ಬದ ನೆಪದಲ್ಲಿ ಅವರ ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಮನೆಯಲ್ಲಿ ಸಭೆ ಸೇರಿದಂತಹ ಬೆಂಬಲಿಗರು ಪ್ರತಿ ಜಿಲ್ಲೆಯಲ್ಲಿ ಲಿಂಗಾಯತ ಮುಖಂಡರು ಹಾಗೂ ಮಠಾಧೀಶರ ಜೊತೆ ಪೂರ್ವಭಾವಿ ಸಭೆಯನ್ನ ನಡೆಸಿ ವಿಜಯೇಂದ್ರ ಪರವಾಗಿ ಸಮುದಾಯದ ಬೃಹತ್ ಶಕ್ತಿ ಪ್ರದರ್ಶನವನ್ನು ನಡೆಸೋಕೆ ಸರ್ವಸಮ್ಮತ ನಿರ್ಧಾರವನ್ನ ಕೈಗೊಂಡಿದ್ರು. ನೆನಪಿರಲಿ, ಇದೆಲ್ಲವೂ ನಡೆದಿದ್ದು ಯಡಿಯೂರಪ್ಪನವರ ಧವಳಗಿರಿ ನಿವಾಸದಲ್ಲಿ. ಇದಾದ ಮೇಲೆ ಫುಲ್ ಆಕ್ಟಿವ್ ಆಗಿದ್ದಂತಹ ರೇಣುಕಾಚಾರ್ಯ ಯತ್ನಾಳ್ ಅಂಡ್ ಟೀಮಿಗೆ ಹಿಗ್ಗಾಮುಗ್ಗಾ ಬೈದಾಡ್ತಾ ತುಮಕೂರು, ದಾಬಾಸ್ಪೇಟೆ, ಚಿಕ್ಕಬಳ್ಳಾಪುರ, ಕೋಲಾರ ಮತ್ತೆ ಚಿಕ್ಕಮಗಳೂರಿನ ಲಿಂಗಾಯತ ಮುಖಂಡರ ಜೊತೆ ಸಾಲು ಸಾಲು ಸಭೆಗಳನ್ನು ನಡೆಸಿ ವಿಜಯೇಂದ್ರ ಬೆಂಬಲಕ್ಕೆ ನಿಂತು ಅದ್ದೂರಿ ಸಮಾವೇಶ ನಡೆಸೋಕೆ ನೆರವಾಗುವಂತೆ ಕೋರಿದ್ರು. ಇದೆಲ್ಲದರ ನಡುವೆ ರಾಜ್ಯಕ್ಕೆ ಭೇಟಿ ನೀಡಿದ್ದ ಅಮಿತ್ ಶಾ ಇಲ್ಲಿನವರ ಬಣ ಬಡಿದಾಟದ ಬಗ್ಗೆ ಹೆಚ್ಚೇನು ತಲೆ ಕೆಡಿಸಿಕೊಂಡವರಂತೆ ಕಾಣಲಿಲ್ಲ. ಭಿನ್ನರ ಗುಂಪಿನ ಮೆಂಬರ್ ಅರವಿಂದ್ ಲಿಂಬಾವಳಿ ವೇದಿಕೆ ಮೇಲೆ ತಮ್ಮ ಬಣದ ವಿಚಾರಗಳನ್ನ ತಿಳಿಸೋಕೆ ಪುಟಗಟ್ಟಲೆ ಬರೆದು ಪತ್ರ ಕೊಟ್ಟರು. ಅದಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡದೆ ಪತ್ರವನ್ನ ಹಿಂದಿದ್ದ ಪಿ ಎ ಕೈಗಿಟ್ಟು ನೋಡೋಣ ಬಿಡಿ ಅಂತ ಸುಮ್ಮನಾದ ಹಾಕಿತ್ತು. ಇನ್ನು ಕಾರ್ಯಕ್ರಮ ಮುಗಿಸಿ ಅಮಿತ್ ಶಾ ವೇದಿಕೆಯಿಂದ ಹೊರಟಾಗ ಯಡಿಯೂರಪ್ಪನವರು ತೋರಿದ ಆ ಅವಸರ, ಅಪ್ಪ ಬಂದು ತಿವಿದ ನಂತರ ಕೀ ಕೊಟ್ಟವರ ಹಾಗೆ ವಿಜಯೇಂದ್ರ ಓಡಿದ್ದನ್ನ ನೋಡಿದ್ರೆ ರಾಜ್ಯಾಧ್ಯಕ್ಷಗಿರಿ ಇನ್ನೂ ಕನ್ಫರ್ಮ್ ಆದಂತಿಲ್ಲ ಅನ್ನೋದಂತೂ ಸ್ಪಷ್ಟವಾಗ್ತಿದೆ.
ಅಮಿತ್ ಶಾ ಬಂದು ಹೋದ ಬೆನ್ನಲ್ಲೇ ಬಾಳೆಹೊನ್ನೂರಿನಲ್ಲಿರುವಂತಹ ರಂಭಾಪುರಿ ಪೀಠಕ್ಕೆ ಭೇಟಿ ನೀಡಿರುವಂತಹ ವಿಜಯೇಂದ್ರ ರಂಭಾಪುರಿ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದಾರೆ. ಆನಂತರ ಮಾಧ್ಯಮದವರ ಜೊತೆ ಮಾತನಾಡಿ ತಮ್ಮ ಪರವಾಗಿ ಬೆಂಬಲಿಗರು ನಡೆಸೋಕೆ ಮುಂದಾಗಿರುವಂತಹ ಜಾತಿ ಸಮಾವೇಶ ಸರಿಯಲ್ಲ ಎಂದಿದ್ದಾರೆ. ಅವರ ಮಾತುಗಳನ್ನೊಮ್ಮೆ ಕೇಳಿಸ್ಕೊಂಡ್ಬಿಡಿ.
ಕೇಂದ್ರದ ವರಿಷ್ಠರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಒಂದು ತಾರ್ಕಿಕ ಹಂತಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಸಭೆಗಳನ್ನು ಮಾಡ್ತಕ್ಕಂಥದ್ದು, ಸಮಾಜದ ಸಭೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ನೀವು ಮಾಧ್ಯಮದವ್ರು ಕೇಳ್ತಾ ಇದ್ದೀರಿ, ಏನೋ ಬೂಟಾಟಿಕೆಗೆ ಮಾತನ್ನು ಹೇಳ್ತಾ ಇಲ್ಲ. ಖಂಡಿತ ನಾನೇ ಒಬ್ಬ ರಾಜ್ಯದ ಅಧ್ಯಕ್ಷನಾಗಿರುವ ಈ ಸಂದರ್ಭದಲ್ಲಿ ಈ ರೀತಿ ಜಾತಿ ಸಮಾವೇಶಗಳನ್ನು ಮಾಡ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಪಕ್ಷಕ್ಕಂತೂ ಲಾಭ ತರೋದಿಲ್ಲ. ಹಾಗಾಗಿ ಇದು ಈ ರೀತಿ ಸಭೆಗಳನ್ನು ಮಾಡಬಾರ್ದು ಅನ್ನೋ ಹೇಳಿಕೆಯನ್ನು ಅವತ್ತೂ ಕೂಡ ಕೊಟ್ಟಿದ್ದೇನೆ, ಇವತ್ತು ಕೂಡ ಅದರ ಬದ್ನಾಗಿದ್ದೇನೆ ಆ ಹೇಳಿಕೆಗೆ.
ಕೇಳಿದ್ರಲ್ಲ ವಿಜಯೇಂದ್ರ ಅವರ ಮಾತುಗಳನ್ನ. ನಾನೇ ರಾಜ್ಯಾಧ್ಯಕ್ಷನಾಗಿರುವ ಸಂದರ್ಭದಲ್ಲಿ ಹೀಗೆ ಜಾತಿ ಸಮಾವೇಶ ಮಾಡುವುದು ಸರಿಯಲ್ಲ ಅಂತಿದ್ದಾರೆ. ಹಾಗಿದ್ರೆ ಈ ಜಾತಿ ಸಮಾವೇಶಕ್ಕೆ ತಮ್ಮ ಮನೆಯಲ್ಲೇ ಪ್ಲಾನ್ ನಡೆದಾಗ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗಬೇಕಾದಂತಹ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿರೋ ವಿಜಯೇಂದ್ರ ಅದನ್ನ ತಡೆಯಲಿಲ್ವೇಕೆ? ತಮ್ಮ ಕುಟುಂಬದ ಹೆಸರನ್ನ ಬಳಸಿಕೊಂಡು ಯತ್ನಾಳ್ ಜೊತೆಗೆ ವಾಗ್ಯುದ್ಧಕ್ಕಿಳಿದ ತಮ್ಮ ತಂದೆಯ ಕಟ್ಟಾ ಬೆಂಬಲಿಗ ಹಾಗೂ ತಮಗೂ ಆಪ್ತರಾಗಿರುವಂತಹ ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಮುಂತಾದವರನ್ನ ನಿಯಂತ್ರಿಸೋಕೆ ವಿಜಯೇಂದ್ರ ಮನಸ್ಸು ಮಾಡಲಿಲ್ವೇಕೆ? ಆಗೆಲ್ಲ ಸುಮ್ಮನಿದ್ದಂತಹ ವಿಜಯೇಂದ್ರ ಈಗ ಅಮಿತ್ ಶಾ ಬಂದು ಹೋದ ಕೂಡಲೇ ತಾವೊಬ್ಬ ರಾಜ್ಯಾಧ್ಯಕ್ಷ ಅನ್ನೋದು ದಿಢೀರ್ ನೆನಪಾಗಿ ಸಮಾವೇಶ ಬೇಡ ಅಂತಿದ್ದಾರೆ. ಅಥವಾ ಅಮಿತ್ ಶಾ ಸೈಲೆಂಟ್ ಆಗಿಯೇ ಸಮಾವೇಶ ನಡೆಸಬಾರದು ಅಂತ ತಾಕೀತು ಮಾಡಿ ಹೋದ್ರ ಅನ್ನೋ ಪ್ರಶ್ನೆ ಎಂಥವರಿಗೂ ಸಹಜವಾಗಿಯೇ ಹುಟ್ಟುತ್ತೆ. ಒಂದು ವೇಳೆ ಅಮಿತ್ ಶಾ ಯಡಿಯೂರಪ್ಪ ಬೆಂಬಲಿಗರು ನಡೆಸೋಕೆ ಮುಂದಾಗಿರುವಂತಹ ಈ ಲಿಂಗಾಯತ ಸಮಾವೇಶಕ್ಕೆ ಬ್ರೇಕ್ ಹಾಕಿದ್ದು ನಿಜವೇ ಆದ್ರೆ ಯತ್ನಾಳ್ ಗುಂಪಿನ ಸಂಭ್ರಮಕ್ಕೆ ಪಾರವೇ ಇಲ್ಲದಂತಾಗುತ್ತೆ. ಬಿ ಎಸ್ ವೈ ಬೆಂಬಲಿಗರ ಸಮಾವೇಶಕ್ಕೆ ಬ್ರೇಕ್ ಬಿದ್ರೆ ಯತ್ನಾಳ್ ಆಟಾಟೋಪಕ್ಕೆ ಇನ್ನಷ್ಟು ಬಲ ಬಂದಂತಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಪಕ್ಷದ ನಾಯಕರು ಜಾತಿಯ ಸಭೆ ಸಮಾವೇಶಗಳನ್ನ ನಡೆಸಬಾರದು ಅಂತ ವಿಜಯೇಂದ್ರ ತಮ್ಮ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಮತ್ತೆ ಅಮಿತ್ ಶಾ ಮಾಡಿದ ತಾಕೀತಿಗೆ ಬದ್ಧರಾಗಿ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಅದು ಮುಟ್ಟಾಳತನವಷ್ಟೇ. ಯಾಕಂದ್ರೆ ವಿಜಯೇಂದ್ರ ಭೇಟಿ ಮಾಡಿದ ಬೆನ್ನಲ್ಲೇ ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವಂತಹ rambhapuri swamiji ಏನಂದ್ರು ಅನ್ನೋದನ್ನ ಒಮ್ಮೆ ಕೇಳಿಸ್ಕೊಳ್ಳಿ.
ಬಹುಶಃ ಅವರು ರಾಜಕೀಯ ಜೀವನದ ನಿವೃತ್ತಿ ಸಂದರ್ಭದಲ್ಲಿರುವಾಗ ರಾಷ್ಟ್ರೀಯ ನಾಯಕರು ಈ ನಾಡಿನಲ್ಲಿ, ಕರ್ನಾಟಕದಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವುದರಿಂದ ಮತ್ತು ಮುಂದಿನ ಭವಿಷ್ಯತ್ತಿನ ಚುನಾವಣೆಗಳಲ್ಲಿ ಹೆಚ್ಚಿನ ಒಂದು ಅನುಕೂಲ ಆಗಬೇಕನ್ನುವಂಥ ಉದ್ದೇಶದಿಂದ ಬಿ ವೈ ವಿಜಯೇಂದ್ರ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದರೆ ಕೆಲವು ಜನರು ಆಗಾಗ್ಗೆ ಅಪಸ್ವರಗಳನ್ನು ಎತ್ತುವಂಥದ್ದು, ತಮ್ಮ ಪಕ್ಷದ ನಾಯಕರ ಬಗ್ಗೆಯೇ ಅಲ್ಲ ಸಲ್ಲದ ಟೀಕೆಗಳನ್ನು ಮಾಡ್ತಾ ಇರುವಂಥದ್ದು ಬಹಿರಂಗವಾಗಿ ಎಲ್ಲ ಜನರು ಅಸಮಾಧಾನಗೊಂಡಿದ್ದಾರೆ. ಇದರಿಂದ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ.
ಅವರ ವೈಯಕ್ತಿಕವಾದಂಥ ಏನಾದರೂ ಭಾವನೆಗಳಿದ್ದರೆ ಪಕ್ಷದ ಆಂತರಿಕ ವೇದಿಕೆಯಲ್ಲಿ ಅದನ್ನು ಚರ್ಚಿಸಿ ಪರಿಹಾರ ಕಂಡುಕೊಂಡರೆ ಪಕ್ಷಕ್ಕೆ ಒಳ್ಳೆಯದು ಮತ್ತು ಮುಂದಿನ ದಿನಮಾನಗಳಲ್ಲಿ ಒಂದು ಅಧಿಕಾರವನ್ನು ಹಿಡಿಯುವಂಥ ದಿಶೆಯಲ್ಲಿ ಜನರಲ್ಲಿ ಒಂದು ಭಾವನೆ ಬರಲಿಕ್ಕೆ ಕಾರಣವಾದೀತು. ಹಾಗಾಗದಿರಲಿ ಅನ್ನುವಂಥದ್ದೇ ನಮ್ಮ ಅಪೇಕ್ಷೆ. ಪಕ್ಷ ಮತ್ತು ಪಕ್ಷದ ಎಲ್ಲ ಸದಸ್ಯರು ಒಟ್ಟಾಗಿ ಶ್ರಮಿಸಿದರೆ ಒಳ್ಳೆಯದಾಗ್ತಾ ಇದೆ.
ನೋಡಿದ್ರಲ್ಲ, BJP ಯ ಆಂತರಿಕ ಕಲಹದ ಬಗ್ಗೆ ಬಹಳ ಆಸಕ್ತಿ ವಹಿಸಿ ಮಾತನಾಡಿರುವಂತಹ rambhapuri swamiji ಸ್ಪೆಸಿಫಿಕ್ ಆಗಿ ಹೇಳ್ತಾರೆ, ಯಡಿಯೂರಪ್ಪನವರು ನಿವೃತ್ತಿ ಕಾಲದಲ್ಲಿದ್ದಾರೆ. ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಚುನಾವಣೆಗಳನ್ನ ಗೆಲ್ಲುವ ಉದ್ದೇಶದಿಂದ, ಸರಿಯಾಗಿ ಕೇಳಿಸ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಚುನಾವಣೆಗಳನ್ನ ಗೆಲ್ಲುವ ಉದ್ದೇಶದಿಂದ ರಾಷ್ಟ್ರೀಯ ನಾಯಕರು ಬಿ ವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದರೆ ಕೆಲವರು ರಾಜ್ಯಾಧ್ಯಕ್ಷರ ಬಗ್ಗೆ ಇಲ್ಲ ಸಲ್ಲದ ಟೀಕೆಗಳನ್ನ ಮಾಡ್ತಿದ್ದಾರೆ, ಅದು ಸರಿಯಲ್ಲ ಅನ್ನೋದು ಸ್ವಾಮೀಜಿಯವರ ವಾದ. ಹಾಗಿದ್ರೆ ಸ್ವಾಮೀಜಿಯವರ ಈ ಮಾತಿನ ಒಳಾರ್ಥ ಏನು? ರಾಜ್ಯದಲ್ಲಿ ಪ್ರಬಲವಾಗಿರುವಂತಹ ಲಿಂಗಾಯತ ಸಮುದಾಯ ಯಡಿಯೂರಪ್ಪ ಮತ್ತವರ ಮಕ್ಕಳ ಬೆನ್ನಿಗೆ ನಿಂತಿದೆ ಅನ್ನೋ ಎಚ್ಚರಿಕೆಯ ಮಾತನ್ನ ಸ್ವಾಮೀಜಿ ತೀರಾ ಸರಳವಾಗಿ ಹೇಳಿ ಮುಗಿಸ್ಬಿಟ್ರು. ಮಠಾಧೀಶರ ಬಾಯಲ್ಲಿ ಈ ಹೇಳಿಕೆಯನ್ನ ಕೊಡಿಸುವ ಮೂಲಕ ಕೇವಲ ಯತ್ನಾಳ್ ಗುಂಪಿಗೆ ಮಾತ್ರವಲ್ಲ, ಸಮಾವೇಶಕ್ಕೆ ಬ್ರೇಕ್ ಹಾಕಿದ ಹೈಕಮಾಂಡಿಗೂ ವಿಜಯೇಂದ್ರ ಸಂದೇಶವನ್ನ ರವಾನಿಸಿದ್ರು. ಅಷ್ಟೇ ಅಲ್ಲ, ಒಂದು ವೇಳೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯದಿದ್ರೆ ಮುಂದಿನ ಚುನಾವಣೆಗಳಲ್ಲಿ ಲಿಂಗಾಯತ ಸಮುದಾಯ BJP ಪರ ಇರೋದಿಲ್ಲ ಎಂಬ ಒಳಾರ್ಥವು ಸ್ವಾಮೀಜಿಯವರ ಮಾತಿನಲ್ಲಿ ಅಡಗಿದೆ. ವಿಜಯೇಂದ್ರ ಭೇಟಿ ಬಳಿಕ ರಂಭಾಪುರಿ ಶ್ರೀಗಳು ನೀಡಿರುವಂತಹ ಈ ಹೇಳಿಕೆಯನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ, BJP ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವನ್ನ ಹೈಕಮಾಂಡ್ ಮುಂದೂಡ್ತಾ ಇರೋದನ್ನ ನೋಡಿದ್ರೆ, ಭಿನ್ನರ ಬಂಡಾಯದ ನಡುವೆ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸೋಕೆ ಹೈಕಮಾಂಡ್ ಹೆಚ್ಚು ಒಲವನ್ನ ತೋರ್ತಾ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಿದೆ. ಒಂದು ವೇಳೆ ವಿಜಯೇಂದ್ರ ಅವರನ್ನೇ ಮುಂದುವರಿಸಿದ್ರೆ ಪಕ್ಷದಲ್ಲಿನ ಆಂತರಿಕ ಕಲಹಗಳು ಇನ್ನಷ್ಟು ಹೆಚ್ಚಾಗಲಿವೆ ಅನ್ನೋದು ಕೂಡ ಅವರ ಅರಿವಿಗೆ ಬಂದಿದೆ. ಸದ್ಯ ಇಕ್ಕಟ್ಟಿಗೆ ಸಿಲುಕಿರುವ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.